ಮುಟ್ಟಿದ್ರೆ ಮುನಿ ಈ ಗಿಡ ಮುಟ್ಟಿದ್ರೆ ಸಾಕು, ಪಳಕ್ಕಂತ ಆ ಎಲೆ ಮಡ್ಚ್ಕೊಂಡ್ಬಿಡುತ್ತೆ. ಚಿಕ್ಕದ್ರಲ್ಲೂ ಅಷ್ಟೇ ಸ್ನೇಹಿತರೆ, ಈ ಥರ ಗಿಡ ಸಿಕ್ಕಿದ್ರೆ ಸಾಕು, ಹೋಗಿ ಹೋಗಿ ನಾವು ಮುಟ್ಬಿಟ್ಟು ಅದನ್ನು ಮುಚ್ಕೊಳ್ಳೋದು ನೋಡಿ ಖುಷಿ ಪಡ್ತಾ ಇದ್ವಿ. ಇವಾಗಲೂ ನೋಡಿ, ಇದು ಒಂದು ಆಯುರ್ವೇದಿಕ್ ಗಿಡ ಸ್ನೇಹಿತರೆ. ಮತ್ತು ಕೆಲವೊಂದಷ್ಟು ಕಮೆಂಟ್ಸಲ್ಲಿ ಪಾಟು ಎಷ್ಟು ವರ್ಷ ನಿಮಗೆ ಬಾಳಿಕೆ ಬರುತ್ತೆ ಅಂತ ಕೇಳಿದ್ರಿ. ಅದಕ್ಕೆ ಹೇಳ್ತೀನಿ, ಇದು ನನಗೆ 12ರಿಂದ 15 ವರ್ಷ ಆಗಿರಬಹುದು, ಬಹಳ ವರ್ಷದಿಂದ ಇದೆ. ಮತ್ತು ಏನಾಗಿದೆ, ಈ ಥರ ಪ್ಲ್ಯಾಸ್ಟಿಕ್ ಪಾಟ್ಸ್ ಏನಾಗುತ್ತೆ, ಬಿಸಿಲು ಮಳೆಗೆ ಗಿಡ ಹಾಕಿರ್ತೀವಲ್ವ, ನೀರಲ್ಲಿ ನೆಂದೇ ಇರುತ್ತೆ, ಬೇಗ ಹೋಗಬಹುದು. ಆದರೆ ನನಗೆ ಮಾತ್ರ ಇವಾಗ 12ರಿಂದ 15 ಮೇಲೆ ಆಗಿರಬಹುದು. ಒಟ್ಟಲ್ಲಂತೂ ಭಾಳ ವರ್ಷನೇ ಆಗೋಗಿದೆ ಸ್ನೇಹಿತರೆ. ನೋಡಿ, ಮತ್ತು ಹೇಳಿದ್ರಿ ಮಣ್ಣು ತುಂಬೋಗಿರ್ಬೇಕಾ ಅಂತ ಹೇಳಿದ್ರಿ. ಖಂಡಿತ ಮಣ್ಣನ್ನು ಹೆಚ್ಚಿಗೆ ತುಂಬಿಸ್ಬಾರ್ದು. ನಾವು ನೀರು ಹಾಕಬೇಕು, ಒಂದೇನಾದರೂ ಒಂದು ಮೆಡಿಸನ್ ಹಾಕಬೇಕು ಅಂದರೆ ನಮಗೆ ಧಾರಾಳವಾಗಿರಬೇಕು. ಮತ್ತು ಆಕ್ಸಿಜನ್ ಸಿಗಬೇಕು ಅಂದರೆ ಕೆಳಗಡೆ ಗಿಡಗಳೆಲ್ಲ ತುಂಬ ಬಂದ್ಬಿಟ್ಟಿದ್ರೆ ಪಾಪ ಬೇರಿಗೆ ಗಾಳಿನೇ ಸಿಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಕೆಳಗಡೆ ಇರುವಂತಹ ಗಿಡಗಳನ್ನೆಲ್ಲ, ಅಂದರೆ ಚಿಗುರು ಇರುತ್ತಲ್ಲ, ಅದನ್ನೆಲ್ಲ ತೆಗೆದು, ಬೇಡವಾದ ಗಿಡಗಳನ್ನ ತೆಗೆದು ಇದನ್ನು ಅವಾಗವಾಗ ಮಾಡ್ತಾ ಇರಬೇಕು. ತುಂಬ ಕಷ್ಟ ಆಗುತ್ತಾ ಗಿಡ ಬೆಳೆಸೋದು ಅಂದರೆ? ಕಷ್ಟ ಏನಿಲ್ಲ, ಪ್ರೀತಿ ಇದ್ದರೆ ಯಾವುದು ಕಷ್ಟ ಅನ್ಸಲ್ಲ ಸ್ನೇಹಿತರೆ. ಪ್ರೀತಿಯಿಂದ ಮಾಡಬೇಕಷ್ಟೇ ಹೊರತು ನಾವು ಯಾವತ್ತೂ ಅಷ್ಟೇ ನಮ್ಮ ಮನಸ್ಸಿಗೆ ಬರಬೇಕು, ಬೇರೆಯವರ ಒತ್ತಾಯಕ್ಕಲ್ಲ. ನಮ್ಮ ಮನಸ್ಪೂರ್ವಕವಾಗಿ ನಾವು ಮಾಡಿದ್ರೆ ಅದು ಕಷ್ಟ ಅನ್ಸಲ್ಲ ಸ್ನೇಹಿತರೆ. ಧಾರಾಳವಾಗಿ ನೀವು ಮನೇಲಿ ಗಿಡನ ಬೆಳೆಸಬಹುದು. ಮತ್ತು ಪದೇ ಪದೇ ಕ್ಲೀನ್ ಮಾಡಬೇಕು. ಹೌದು, ಬೇಡವಾದ ಗಿಡ ಬರ್ತಾ ಇರುತ್ತೆ. ಈ ಥರದ್ದು ನೋಡಿ ಬೇರು ಮತ್ತು ಅದು ತುಂಬ ಆಗೋಗಿರುತ್ತೆ, ಅದನ್ನೆಲ್ಲ ನಾವು ತೆಗಿತಾ ಇರಬೇಕು, ಕ್ಲೀನ್ ಮಾಡ್ತಾ ಇರಬೇಕು. ಹೀಗೆ ಹುಡಿ ಹುಡಿಯಾಗಿ ನೋಡಿ ಎಷ್ಟು ನೀಟಾಗಿದೆ ನಮ್ಮ ಮಣ್ಣು. ಪುಡಿ ಪುಡಿ ಹಂಗೆ ಹಿಂಗೆ ಬರಬೇಕು, ಒದ್ದೆ ಒದ್ದೆಯಾಗಿರ್ಬೋದು. ಅದನ್ನು ಒಂದು ಪಾಟ್ ತೋರಿಸ್ತೀನಿ ನಾನು. ಕೆಲವೊಂದು ನೀರು ಡ್ರೈನೇಜ್ ನೀಟಾಗಿ ಹೋಗಲಿಲ್ಲ ಅಂದರೆ ಒದ್ದೆ ಒದ್ದೆಯಾಗಿರುತ್ತೆ. ನೋಡಿ, ಇದು ಎಷ್ಟು ಒದ್ದೆ ಒದ್ದೆಯಾಗೇ ಇದೆ. ಇದು ಮುಟ್ಟಿದ್ರೆ ಅಂಟಂಟಾಗುತ್ತೆ. ಈ ರೀತಿ ಉಡಿ ಉಡಿಯಾಗಿರಬೇಕು. ಆವಾಗ ನಮ್ಮ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಆ ಗಿಡ ಹಾಕಿ ನೋಡಿ, ಅದ್ರ ಪ್ರೀತಿನೇ ಬೇರೆ. ನೋಡಿ, ನಾನು 2 ಇಂಚು ನಾನು ನೀರನ್ನು ಹಾಕ್ಬೋದು, ಗೊಬ್ಬರ ಹಾಕ್ಬೋದು. ಎಲ್ಲ ಪಾಟಿಗೂ ಅಷ್ಟೇ 2-2 ಇಂಚು, ಯಾವುದನ್ನು ನಾನು ತುಂಬ ಹಾಕೋಲ್ಲ. ಮತ್ತು ಇನ್ನೊಂದು ಏನು ಮಾಡ್ತೀನಿ ಅಂದರೆ, ಗೊಬ್ಬರ ಏನಾದ್ರೂ, ಯಾಕಂದರೆ ಗಿಡಕ್ಕೆ ಏನಾದರೂ ಸ್ವಲ್ಪ ತೊಂದರೆ ಅನಿಸಿದ್ರೆ ಗೊಬ್ಬರ ಏನಾದರೂ ಹಾಕಿದ್ರೆ ಸ್ವಲ್ಪ ಮೇಲಿನ ಮಣ್ಣನ್ನು ತೆಗೆದು ಹಾಕ್ತೀನಿ. ಈ ರೀತಿ 12ರಿಂದ 15 ವರ್ಷದಲ್ಲಿ ಈ ರೀತಿ ಪಾಟ್ಗಳೆಲ್ಲ ನಾವು ಅಲ್ಲೆಲ್ಲ ಕ್ಲೀನ್ ಮಾಡುವಾಗ ಎಲ್ಲ ಹೊಡೆದೋಗ್ಬಿಡುತ್ತೆ. ಸ್ವಲ್ಪ ಮಟ್ಟಿಗೆ ಒಡೆದೋಯ್ತು ಅಂತ ಬಿಸಾಕ್ಬೇಕನ್ನೋದೇನಿಲ್ಲ ಸ್ನೇಹಿತರೆ, ಹಾಗೆ ಹೇಗೋ ನಡೆಯುತ್ತೆ. ಇಲ್ಲ ನಮಗಿಷ್ಟ ಆಗಲ್ಲ ಅನ್ನೋರು ತೆಗಿಬೋದು. ಹೀಗಿರುತ್ತೆ ನೋಡಿ. ಇದು ಎಷ್ಟು ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗಿದೆ, ಯಾಕಂದರೆ ಡ್ರೈನೇಜಲ್ಲಿ ನೀಟಾಗಿ ನೀರು ಹೋಗಲ್ಲ. ಆದರೆ ಗಿಡಕ್ಕೇನು ತೊಂದರೆ ಇಲ್ಲ, ಆದರೆ ತುಂಬ ತೇವಾಂಶ ಇದೆ. ಇದಷ್ಟು ಇಲ್ಲ, ಸ್ವಲ್ಪ ಜಿಡಿ ಜಿಡಿಯಾಗಿದೆ. ಇದಕ್ಕೆ ನಾನೇನು ಮಾಡ್ತೀನಿ, ಕೋಕೋಪೀಟ್ನ ಹಾಕ್ತೀನಿ. ಅಂದರೆ ನಾನೇನು ಹೊರಗಡೆಯಿಂದ ತರೋದಲ್ಲ. ನೋಡಿ ಇದೆಷ್ಟು ಚೆನ್ನಾಗಿ ಉದುರು ಉದುರಾಗಿದೆ. ಈಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಪಾಟಲ್ಲೂ ಅಷ್ಟೇ ನೋಡಿ, ಕೈಯಲ್ಲಿ ಹಿಂಗೆ ಮುಟ್ಟಿದ್ರೆ ಸಾಕು ಸಿಗುತ್ತೆ. ಇದು ನೋಡಿ ಹೇಗೆ ಜಿಡ್ ಜಿಡ್ಡಾಗಿದೆ. ಇದನ್ನು ನಾನು ಮನೇಲೇ ತೆಂಗಿನ ನಾರು ಇರುತ್ತಲ್ಲ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೀನಿ. ಅದನ್ನು ಹಾಕಿದ್ರೆ ಇನ್ನೂ ಆಗುತ್ತಾ ಅಂತೀರಾ? ಇಲ್ಲ, ಖಂಡಿತ ಇಲ್ಲ. ಅದು ಸ್ಮೂತ್ ಬರುತ್ತೆ ಸ್ನೇಹಿತರೆ. ಅದು ತೇವಾಂಶ ಆಗಿದ್ರೂ ಸ್ಮೂತ್ ಬರುತ್ತೆ. ಮತ್ತು ಮರಳನ್ನು ಸೇರಿಸ್ತೀನಿ ಸ್ನೇಹಿತರೆ. ಮತ್ತು ಆವಾಗವಾಗ ಈ ಥರ ಗಿಡ ಉದ್ದ ಬೆಳೆದಿದ್ರೆ ಕಟ್ ಮಾಡ್ತಾ ಇರಬೇಕು. ಆವಾಗ ನಮ್ಮ ಈ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ, ಖುಷಿ ಕೊಡುತ್ತೆ. ದಯವಿಟ್ಟು ನೀವು ಮನೇಲಿ ಹಾಕಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ.